ಎಲ್ರಿಗೂ ನಮಸ್ಕಾರ ಮಾನ್ಯ ಶಿರಾ ಶಾಸಕರು ಶ್ರೀ ಜಯಚಂದ್ರ ಸರ್ ಅವರು ಕಳೆದ ವಾರ ಒಂದು ಸಭೆ ಮಾಡಿದ್ದಾರೆ ಅದರಲ್ಲಿ ನಮ್ಮ ಶಿರಾ ತಾಲ್ಲೂಕು ಅಲ್ಲಿ ಮತ್ತೆ ಸಿಟಿಯಲ್ಲಿ ಏನೇನು ನಿವೇಶನಕ್ಕೆ ಆಶ್ರಯಕ್ಕೆ ಈಗಾಗಲೇ ಜಾಗ ಗುರ್ತು ಮಾಡಿ ಕಂದಾಯ ಇಲಾಖೆಯಿಂದ ಹಸ್ತಾಂತರ ಮಾಡಿದ್ವಿ ಗ್ರಾಮ ಪಂಚಾಯತಿಗೆ ಅದನ್ನು ಸೈಟ್ಸ್ ಡೆವಲಪ್ ಮಾಡಲಿ ಕೊಡ್ಲಿಕ್ಕೆ ಮತ್ತೆ ವಿಶೇಷವಾಗಿ ಇವತ್ತು ನಾನು ಇಲ್ಲಿ ಬಂದಿರೋದು ನಮ್ಮ ಶಿರಾ ನಗರಸಭೆ ಸಿ ಎಂ ಸುಮಾರು ಒಂದು ನೂರ ಅರವತ್ತು ಎಕರೆ ಜಮೀನು ಈಗಾಗಲೇ ನಗರಸಭೆ ವಶದಲ್ಲಿ ಇದೆ ಅಂತ ನಮ್ಮ ಮಾನ್ಯ ಶಾಸಕರು ಹೇಳಿದ್ದಾರೆ ಮತ್ತೆ ನಮ್ಮ ಸಿ ಎಂ ಸಿ ಅಧ್ಯಕ್ಷರು ಕೂಡ ಮತ್ತೆ ನಮ್ಮ ತಹಸೀಲ್ದಾರ್ ಶಿರಾ ಪಿ ಡಿ ಡಿ ಯು ಡಿ ಸಿ ತುಮಕೂರಿಂದ ಬಂದಿದ್ದಾರೆ ಮತ್ತೆ ನಮ್ಮ ಕಮಿಷನರ್ ಕೂಡ ಇದ್ದಾರೆ ಸೊ ಇದು ವಿಶೇಷವಾಗಿ ಈ ಒಂದು ತಿಂಗಳೊಳಗಾಗಿ ಏನೇನು ಜಾಗ ನಮಗೆ ಹಸ್ತಾಂತರ ಆಗಿದೆ ಅದನ್ನು ಫಸ್ಟು ಬೌಂಡ್ರಿ ಫಿಕ್ಸ್ ಮಾಡಿ ಅದರಲ್ಲಿ ಏನು ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್ ಸಮತಟ್ಟು ಮಾಡುವುದು ಬೌಂಡ್ರಿ ಫಿಕ್ಸ್ ಮಾಡುವುದು ಪ್ಲಾಟ್ಸ್ ಬೇಸಿಕ್ ಡೆವಲಪ್ಮೆಂಟ್ ವರ್ಕ್ಸ್ ಆ ಡೆವಲಪ್ಮೆಂಟ್ ವರ್ಕ್ಸ್ಗೆ ಈಗಾಗಲೇ ಫಂಡ್ ಕೂಡ ಇದೆ ಸಿ ಎಮ್ ಸಿ ಹತ್ರ ಸೊ ಅದನ್ನು ಮಾಡಿ ಅರ್ಹ ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಆಯ್ಕೆ ಮಾಡಿ ಆರ್ ಜಿ ಎಚ್ ಸಿ ಎಲ್ಗೆ ಕಳಿಸೋದು ಅಂತ ನಾವು ಮನೆ ಶಾಸಕರು ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅದು ಪ್ರಕಾರ ನಾವೆಲ್ಲ ಒಂದು ತಂಡವಾಗಿ ಕೆಲಸ ಮಾಡ್ತಾ ಇದ್ವಿ ಇದರಲ್ಲಿ ಈಗ ಅವರು ವಿಶೇಷವಾಗಿ ಹೇಳಿರೋದು ಏನಂತ ಹೇಳಿದ್ರೆ ಒಂದು ತಿಂಗಳ ಒಳಗಾಗಿ ಒಂದು ತ್ವರಿತಗತಿಯಲ್ಲಿ ಮಾಡಿ ಅಂತ ಹೇಳಿದ್ದಾರೆ ಸೊ ಅದಕ್ಕೆ ನಾವು ಎಲ್ಲಿ ಎಲ್ಲಿ ನಮಗೆ ಬಾಟಲ್ ನೆಕ್ಸ್ ಬರುತ್ತೆ ಎಲ್ಲಿ ಇಶ್ಯೂಸ್ ಬರಬಹುದು ಅಂತ ನೋಡ್ಕೊಂಡು ನಾವು ಮಾಡ್ತಾ ಇದ್ವಿ ಸೊ ಇವತ್ತು ನಾವು ಈಗಾಗಲೇ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಒಂದು ಎರಡು ಮೂರು ಸರ್ವೆ ನಂಬರ್ಸ್ ಅಲ್ಲಿ ನಮಗೆ ಒಂದೇ ಜಾಗದಲ್ಲಿ ಒಂದು ತೊಂಬತ್ತು ಎಕರೆ ಸಿಗುತ್ತೆ ಸುಮಾರು ಒಂದು ಎರಡು ಸಾವಿರ ತೌಸಂಡ್ ಏಟ್ ಹಂಡ್ರೆಡ್ ಟೂ ತೌಸಂಡ್ ಸೈಡ್ಸ್ ಅಲ್ಲಿ ಮಾಡಬಹುದು ಸೊ ಅಲ್ಲಿ ನೋಡಿಕೊಂಡು ಮತ್ತೆ ಇಲ್ಲಿ ಕೂಡ ಬೋರ್ಡ್ ಇಂದ ಕನ್ಸ್ಟ್ರಕ್ಷನ್ ಸ್ವಲ್ಪ ಸ್ಲೋ ಆಗಿ ಆಗ್ತಾ ಇದೆ ಸೊ ಇದು ಕೂಡ ಇನ್ನೂ ಒಂದು ಒಂದು ತಿಂಗಳು ಮೂರು ತಿಂಗಳು ಒಳಗಾಗಿ ಕೊಡಬಹುದಾ ಅಂತ ಒಂದು ಚೆಕ್ ಮಾಡಲಿಕ್ಕೆ ನಾವು ಬಂದಿದೀವಿ ಇದೆಲ್ಲ ಸುಮಾರು ವರ್ಷಗಳಿಂದ ನಡೀತಾನೆ ಬರ್ತಾ ಇದೆ ಈ ಒಂದು ಕೆಲಸಗಳು ಈಗ ಒಂದು ಅಂತಿಮಗೊಳ್ಸೋಕ್ಕಾಗುತ್ತಾ ಅಂತ ನಾವೆಲ್ಲರೂ ಆಫೀಸರ್ಸ್ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದೀವಿ ಅಂಡರ್ ದ ಲೀಡರ್ಶಿಪ್ ಆಫ್ ಆನರಬಲ್ ಎಮ್ ಎಲ್ ಎ ಆ್ಯಂಡ್ ಆಲ್ಸೋ ದಿ ಅಧ್ಯಕ್ಷ ಆಫ್ ದಿ ಸಿ ಎಂ ಸಿ ಸೊ ಎಲ್ಲರೂ ಸಹಕಾರದಿಂದ ಈ ಒಂದು ಕೆಲಸ ಮಾಡ್ತಾ ಇದೀವಿ ತುಂಬಾ ಜನ ಅಧಿಕಾರಿಗಳು ಬಂದಿದ್ದಾರೆ ನಗರ ಆಗಿರ್ಬೋದು ತುಂಬಾ ಜನದಿಂದ ಜನಗಳು ಕಂಸಿಟ್ಕೊಂಡಿದ್ದಾರೆ ಇದು ತುಂಬಾ ವರ್ಷಗಳಿಂದ ನನಗೆ ಗೊತ್ತಿಕ್ ಬಿಟ್ಟು ಬಿಡಿದೆ ಯಾಕೋ ಈಗ ಮನೆಗಳು ಅಷ್ಟೇ ಸುಮಾರು ವರ್ಷಗಳು ಫೀಲ್ಡ್ ಅಲ್ಲಿ ಆದ್ರೆ ತುಂಬಾ ಆಯ್ತು ಆಗುತ್ತೆ ಥ್ಯಾಂಕ್ ಯು